ಕಳೆದ ಒಂದು ತರಗತಿಯಲ್ಲಿ ಒಂದು ಐದು ಅಂಕದ ಪ್ರಶ್ನೆಯನ್ನು ನೋಡಿದ್ವಿ. ಈ ಒಂದು ಲೆಸನ್ನಲ್ಲಿ ಭಾರತದಲ್ಲಿ ವೈವಿಧ್ಯತೆ ಎಂದರೇನು, ವೈವಿಧ್ಯತೆಯ ಸ್ವರೂಪವನ್ನು ವಿವರಿಸಿ. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಈ ಒಂದು ಪ್ರಶ್ನೆನ ಲಿಟ್ರಲಿ ಓದಲೇಬೇಕು. ಹಾಗಿದ್ರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಈ ಒಂದು ವಿಡಿಯೋನ ಶೇರ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ಹೋಗಿ ಜಾಯ್ನ್ ಆಗಿ. ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸಲ್ಲಿ ಹಾಕ್ತಾ ಇದ್ದೇನೆ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಕ್ಲಾಸನ್ನು ನಾನು ಮಾಡ್ತಾ ಇರ್ತೇನೆ. ನಡೀರಿ, ಈ ಒಂದು ಪ್ರಶ್ನೆನ ಕಲಿಯೋಣ.
ಈಗ ಕಳೆದ ಒಂದು ತರಗತಿಯಲ್ಲಿ ಒಂದು ಐದು ಅಂಕದ ಪ್ರಶ್ನೆ ಕಲ್ತ್ವಿ. ಇಲ್ಲಿ ಐದು ಅಂಕ ಮತ್ತು ಹತ್ತು ಅಂಕ ಎರಡಕ್ಕೂ ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್. ಯಾವುದಪ್ಪ ಅಂತಂದರೆ ಭಾರತದ ವೈವಿಧ್ಯತೆಯ ಸ್ವರೂಪವನ್ನು ವಿವರಿಸಿ. ಈ ಇಲ್ಲೇ ಈ ಒಂದು ವಿಡಿಯೋನ ಕೊನೆ ತನಕ ನೋಡ್ಬಿಡಿ, ಮತ್ತೆ ಓದುವಂಥ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ನಾನು ಹೇಳಿದ್ದನ್ನು ಜಸ್ಟ್ ನೆನ್ಪಿಟ್ಕೊಳ್ಳಿ. ಸಮಾಜಶಾಸ್ತ್ರ ಪರೀಕ್ಷೆಯಲ್ಲಿ ಇದನ್ನು ಇದೆ ಅದೇ ರೀತಿ ನೀವು ಯಾವ ರೀತಿ ಜನರಲ್ ಆಗಿ ಬರೆದ್ರು ಐದಕ್ಕೆ ಐದು ಅಂಕ ಕೊಡ್ತಾರೆ. Just as per my guidance follow me, just follow me. Okay, let's begin. ಭಾರತದ ವೈವಿಧ್ಯತೆಯ ಸ್ವರೂಪವನ್ನು ವಿವರಿಸಿ. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಜನಸಮೂಹವೊಂದರಲ್ಲಿ ಜನಸಮೂಹವೊಂದರಲ್ಲಿ ಒಂದು ಜನಸಮೂಹ ಇದೆ ಒಂದು ಜನಸಮೂಹ ಇದೆ ಅದರಲ್ಲಿ ಭೌಗೋಳಿಕ, ಧಾರ್ಮಿಕ ಭೌಗೋಳಿಕ ಧಾರ್ಮಿಕ ಭಾಷೆ, ಜನಾಂಗಗಳಲ್ಲಿ ಸಾಮೂಹಿಕವಾದ ವ್ಯತ್ಯಾಸಗಳು ಅಥವಾ ಭಿನ್ನತೆಗಳನ್ನು ವಿವಿಧತೆ ಅಥವಾ ವೈವಿಧ್ಯತೆ ಎಂದು ಕರೆಯುತ್ತೇವೆ. ಭೌಗೋಳಿಕ ಅಂತಂದರೆ ಪ್ರದೇಶದ ಮೇಲೆ, ಧಾರ್ಮಿಕ ಅಂತಂದರೆ ನೋಡಿ ನಮ್ಮದು ಅದು ಜನಾಂಗ, ನಮ್ಮ ಈ ಜನಾಂಗ. ಅದೇ ರೀತಿ ನಾವು ಭಾಷೆ ಅಂತಂದ ತಕ್ಷಣ ನಮ್ಮದು ಬೇರೆ ಭಾಷೆ, ನಮ್ಮದು ಕೊಂಕಣಿ ಭಾಷೆ, ನಮ್ಮದು ಮರಾಠಿ ಭಾಷೆ, ನಮ್ಮದು ಕನ್ನಡ ಭಾಷೆ, ನಮ್ಮದು ಹಿಂದಿ ಭಾಷೆ. ಈ ರೀತಿ ಜನಾಂಗಗಳಲ್ಲಿ ನಮ್ಮದು ಆ ಜನಾಂಗ, ನಮ್ಮದು ಈ ಜನಾಂಗ, ಈ ರೀತಿ ಜನಾಂಗ ಸಾಮೂಹಿಕವಾಗಿರ್ತಕ್ಕಂಥ ವ್ಯತ್ಯಾಸ. ಅಂದರೆ ಒಂದು ಜನಾಂಗ ಆಗಿರ್ಬೋದು, ಒಂದು ಗುಂಪಿನಲ್ಲಿ ಬೇರೆ ಬೇರೆ ಮಾತನ್ನು ಆಡ್ತೀವಿ ನಾವು. ಈ ರೀತಿ ಭಿನ್ನತೆಗಳ ಈ ಒಂದು ಭಿನ್ನತೆಗಳಿಗೆ, ಈ ಒಂದು ವ್ಯತ್ಯಾಸಗಳಿಗೆ ನಾವೇನಂತ ಕರಿತೀವಿ ಅಂತಂದರೆ ವಿವಿಧತೆ ಅಥವಾ ವೈವಿಧ್ಯತೆ ಅಂತ ಕರಿತೀವಿ. ಇದಿಷ್ಟು ನಿಮಗೆ ಅರ್ಥ ಆಯ್ತು ಅಂತ ಭಾವಿಸ್ತಾ ಇದ್ದೇನೆ. ಭಾರತೀಯ ಸಮಾಜದಲ್ಲಿ ಏಕತೆ ಮತ್ತು ವೈವಿಧ್ಯ ವಿವಿಧತೆ ಎರಡು ಒಟ್ಟಿಗೆ ಕಂಡು ಬರ್ತಕ್ಕಂಥದ್ದು. ಏಕತೆ ವಿವಿಧತೆ ಎರಡು ಒಟ್ಟಿಗೆ ಕಂಡು ಬರ್ತಕ್ಕಂಥದ್ದು. ಇದನ್ನು ಮುಂದೆ ನೋಡೋಣ. ಈಗ ಈ ಪಾಯಿಂಟ್ಸನ್ನು ನೋಡೋದಾದರೆ ಭೌಗೋಳಿಕ ವೈವಿಧ್ಯತೆ, ಭಾಷಾ ವೈವಿಧ್ಯತೆ, ಧಾರ್ಮಿಕ ವೈವಿಧ್ಯತೆ, ಸಾಂಸ್ಕೃತಿಕ ಮತ್ತು ಜನಾಂಗೀಯ ವೈವಿಧ್ಯತೆ. ಈ ಒಂದು ನಾಲ್ಕು ಪಾಯಿಂಟನ್ನು ಸ್ವಲ್ಪ ವಿವರಣೆ ಕೊಟ್ಟು ಬರೆದ್ಬಿಟ್ರೆ ಮುಗಿದು ಹೋಯ್ತು. ಇಷ್ಟನ್ನು ನೋಡೋಣ. ಇದು ಐದು ಅಂಕದ ಪ್ರಶ್ನೆ, ಇಂಪಾರ್ಟೆಂಟ್ ಪ್ರಶ್ನೆ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಭೌಗೋಳಿಕ ವೈವಿಧ್ಯತೆಗೆ ಒಂದು ಉದಾಹರಣೆ ಅಂತ ನೋಡೋಣ. ಈಗ ಭೌಗೋಳಿಕ ವೈವಿಧ್ಯತೆ ಇದೆಷ್ಟ. ಭಾರತ ಭೌಗೋಳಿಕ ವೈವಿಧ್ಯತೆ, ಭೌಗೋಳಿಕ ಲಕ್ಷಣಗಳಲ್ಲಿ ಸಾಕಷ್ಟು ವೈವಿಧ್ಯತೆಗಳಿವೆ. ಭಾರತವು ವಿಶಾಲ ಪರ್ವತ ಶ್ರೇಣಿ ಅಂದರೆ ಹಿಮಾಲಯ ಪರ್ವತ ಶ್ರೇಣಿ, ದಟ್ಟ ಅರಣ್ಯ, ಓಕೆ ದಟ್ಟ ಅರಣ್ಯಗಳಿವೆ, ನೀ ನೀಲಗಿರಿ ಪರ್ವತಗಳು, ದಟ್ಟ ಅರಣ್ಯಗಳು, ಅಸಂಖ್ಯಾತ ನದಿಗಳು, ತುಂಬ ನದಿಗಳಿವೆ, ತುಂಬ ಅಂದರೆ ತುಂಬ ನದಿಗಳಿವೆ, ಮರುಭೂಮಿ ಮುಂತಾದ ಪ್ರದೇಶಗಳನ್ನು ಹೊಂದಿದೆ. ಅಂದರೆ ಪರ್ವತ ಶ್ರೇಣಿ ಇದೆ, ದಟ್ಟ ಅರಣ್ಯಗಳಿವೆ, ಅಸಂಖ್ಯಾತ ನದಿಗಳಿವೆ, ಮರುಭೂಮಿಗಳಿದೆ ಅಲ್ವಾ, ಬೇರೆ ಬೇರೆ. ಇಲ್ಲಿ ನೋಡಿ, ಪರ್ವತ ಶ್ರೇಣಿ ಅಂದ ತಕ್ಷಣ ಹಿಮ, ದಟ್ಟ ಅರಣ್ಯ ಅಂದ ತಕ್ಷಣ ಕಾಡು ಮರಗಳು, ಅಸಂಖ್ಯಾತ ನದಿ ಅಂದ ತಕ್ಷಣ ಇಲ್ಲಿ ನದಿಗಳು, ನೀರಿದೆ, ಮರುಭೂಮಿ ಅಂದ ತಕ್ಷಣ ಬಿಸಿಲು ಮುಂತಾದವುಗಳನ್ನು ಹೊಂದಿದೆ. ಭಾರತದಲ್ಲಿ ಮಾತ್ರ ವೈವಿಧ್ಯಮಯ ಪ್ರಾಂತಗಳನ್ನು, ವಿಭಿನ್ನ ಹವಾಮಾನ ಮತ್ತು ವಾತಾವರಣಗಳನ್ನು ಕಾಣಬಹುದು. ಇದಿಷ್ಟನ್ನು ಬರೀತೀರಾ, ಸಿಂಪಲ್ ಆಗಿ ಅರ್ಥ ಆಯಿತು ಅಂತ ಭಾವಿಸ್ತಾ ಇದ್ದೇನೆ. ಮುಂದೆ ಹೋಗೋಣ, ಮುಂದಿನ ಒಂದು ಪಾಯಿಂಟಿಗೆ. ಭಾಷಾ ವೈವಿಧ್ಯತೆ. ಭಾಷಾ ವೈವಿಧ್ಯತೆ ಈಗ ನೋಡೋಣ. ಭಾರತದ ವೈವಿಧ್ಯತೆ ಇನ್ನೊಂದು ಮೂಲವಾಗಿದೆ. ಭಾಷೆಯು ಸಾಂಘಿಕ ಅನನ್ಯತೆ ಮಾತ್ರವಲ್ಲದೆ ಸಂಘರ್ಷಕ್ಕೂ ಕಾರಣವಾಗುತ್ತದೆ. ಭಾರತೀಯ ಸಂವಿಧಾನವು ತನ್ನ ಎಂಟನೇ ಅನುಸೂಚಿಯಲ್ಲಿ, ಅಂದರೆ ಭಾರತದ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿ ಇದುವರೆಗೆ ಇಪ್ಪತ್ತೆರಡು ಭಾಷೆಗಳನ್ನು ಆಡಳಿತಾತ್ಮಕ ಉದ್ದೇಶಕ್ಕಾಗಿ ಅಧಿಕೃತವೆಂದು ಘೋಷಣೆ ಮಾಡಲಾಗಿದೆ. ಅಸ್ಸಾಮಿ ಭಾಷೆಗಳನ್ನು ಸ್ವಲ್ಪ ನೆನಪಿಟ್ಕೋಬೇಕಾಗತ್ತೆ. ಅಸ್ಸಾಮಿ, ಬೆಂಗಾಲಿ, ಗುಜರಾತಿ, ಹಿಂದಿ, ಕನ್ನಡ, ಕಾಶ್ಮೀರಿ, ಮಲಯಾಳಂ, ಮರಾಠಿ, ಒರಿಯಾ, ಪಂಜಾಬಿ, ಸಂಸ್ಕೃತ, ಸಿಂಧಿ, ತಮಿಳು, ತೆಲುಗು, ಉರ್ದು, ಮಣಿಪುರ, ನೇಪಾಳಿ, ಕೊಂಕಣಿ, ಸಂತಾಲಿ, ಬೋಡೋ, ಮೈಥಿಲಿ, ಡೋಗ್ರಿ, ಇಪ್ಪತ್ತೆರಡು ಭಾಷೆ. ಈ ಇಪ್ಪತ್ತೆರಡು ಭಾಷೆನ ಸ್ವಲ್ಪ ನೆನ್ಪಿಟ್ಕೊಂಡ್ಬಿಡಿ. ಎಷ್ಟು ಭಾಷೆ ಬರುತ್ತೋ ಅಷ್ಟೇ ಭಾಷೆ ಬರೀರಿ. ನಿಮ್ಗೆ ಯಾವ್ದು ನೆನಪಿರುತ್ತೋ ಅಷ್ಟೇ ಬರೆದ್ರು ಓಕೆ. ಏನು ಇಪ್ಪತ್ತೆರಡಕ್ಕೆ ಇಪ್ಪತ್ತೆರಡು ಬರ್ದಿಲ್ಲ ಅಂತ ಆತ ಏನು ಮಾರ್ಕ್ಸ್ ಕಟ್ ಮಾಡೋದಿಲ್ಲ. ನೀವು ಜಸ್ಟ್ ಎಷ್ಟು ನೆನಪಾಗುತ್ತೋ ಅಷ್ಟು ಬರೀರಿ, ಮಾರ್ಕ್ಸ್ ಕೊಡ್ತಾರೆ, ಐದಕ್ಕೆ ಐದು ಮಾರ್ಕ್ಸ್ ಕೊಡ್ತಾರೆ. ಲಿಟ್ರಲಿ ಬರ್ದು ಬನ್ನಿ ಅಷ್ಟೇ. ಇದಿಷ್ಟಾಯಿತು. ಗ್ರಿಯರ್ಸನ್ ನಡೆಸಿದ ಭಾಷಾ ಸಮೀಕ್ಷೆಯ ಪ್ರಕಾರ, ಗ್ರಿಯರ್ಸನ್ ಅಂತ ಒಬ್ಬ ವ್ಯಕ್ತಿ ನಡೆಸಿದ ಭಾಷಾ ಸಮೀಕ್ಷೆಯ ಪ್ರಕಾರ ಸಾವಿರದ ಆರುನೂರ ಐವತ್ತೆರಡು ಭಾಷೆಗಳನ್ನು ಮತ್ತು ಸಾಕಷ್ಟು ಸಂಖ್ಯೆಯ ಉಪಭಾಷೆಗಳಿವೆ ಭಾರತದಲ್ಲಿ. ಭಾಷಾ ವೈವಿಧ್ಯತೆ ಆಯಿತು. ಧಾರ್ಮಿಕ ವೈವಿಧ್ಯತೆ. ಧಾರ್ಮಿಕ ವೈವಿಧ್ಯತೆ ಅಂದ ತಕ್ಷಣ ಧರ್ಮಗಳಿವೆ. ಎಷ್ಟು ಧರ್ಮ? ಎಂಟು ಪ್ರಮುಖ ಧರ್ಮಗಳಿರ್ತಕ್ಕಂಥದ್ದು. ಧಾರ್ಮಿಕ ಸಮುದಾಯಗಳಿವೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ವರದಿಗಳ ಪ್ರಕಾರ ಭಾರತದಲ್ಲಿ ಒಟ್ಟು ಸಮುದಾಯದಲ್ಲಿ ಎಂಬತ್ತೆರಡು ಪಾಯಿಂಟ್ ಏಳರಷ್ಟು ಹಿಂದೂಗಳಿದ್ದಾರೆ. ಎಂಬತ್ತೆರಡು ಪಾಯಿಂಟ್ ಏಳರಷ್ಟು ಹಿಂದೂಗಳು, ಹನ್ನೊಂದು ಪಾಯಿಂಟ್ ಎಂಟರಷ್ಟು ಮುಸ್ಲಿಮರು, ಎರಡು ಪಾಯಿಂಟ್ ಆರರಷ್ಟು ಕ್ರಿಶ್ಚಿಯನ್ನರು, ಎರಡು ಪ ಎರಡರಷ್ಟು ಸಿಖ್ಖರು, ಝೀರೋ ಪಾಯಿಂಟ್ ಏಳರಷ್ಟು ಬೌದ್ಧರು, ಝೀರೋ ಪಾಯಿಂಟ್ ಓಕೆ ಒಂದು ನಿಮಿಷ ಝೀರೋ ಪಾಯಿಂಟ್ ನಾಲ್ಕರಷ್ಟು ಜೈನರು, ಝೀರೋ ಪಾಯಿಂಟ್ ಮೂರರಷ್ಟು ಯಾರಪ್ಪ ಜೊರೋಸ್ಟ್ರಿಯರು, ಝೀರೋ ಪಾಯಿಂಟ್ ಒಂದರಷ್ಟು ಯಹೂದಿಗಳಿದ್ದಾರೆ. ಪ್ರತಿಯೊಂದು ಧರ್ಮವು ಧಾರ್ಮಿಕ ಗ್ರಂಥಗಳು, ಪಂಥಗಳು, ಉಪಪಂಗಡಗಳನ್ನು ಹೊಂದಿರತಕ್ಕಂಥದ್ದು. ಈಗ ಮುಂದೆ ನೋಡೋಣ. ಸಾಂಸ್ಕೃತಿಕ ಮತ್ತು ಜನಾಂಗೀಯ ವೈವಿಧ್ಯತೆಗಳು, ಇದೊಂದು ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಸಾಂಸ್ಕೃತಿಕ ವೈವಿಧ್ಯತೆಯು ಭಾರತದ ವೈವಿಧ್ಯತೆಯ ಇನ್ನೊಂದು ಮೂಲವಾಗಿದೆ. ಭಾರತೀಯ ಸಾಮಾಜಿಕ ಅಭ್ಯಾಸಗಳಲ್ಲಿ ಸಾಕಷ್ಟು ವೈವಿಧ್ಯತೆ ಇದೆ. ರಾಜ್ಯದಿಂದ ರಾಜ್ಯಕ್ಕೆ ಮಾದರಿಗಳು, ನಂಬಿಕೆಗಳು, ನೈತಿಕ ನಿಯಮ, ಆಹಾರಾಭ್ಯಾಸ, ಉಡುಪು, ಮೌಲ್ಯ, ಸಾಮಾಜಿಕ ನಿಯಮಗಳು, ಸಾಮಾಜಿಕ ನಿಯಮಗಳು, ಸಾಮಾಜಿಕ ಧಾರ್ಮಿಕ ಪದ್ಧತಿ, ಮತಾಚರಣೆ ವ್ಯತ್ಯಾಸಗಳನ್ನು ಕಾಣಬಹುದು. ಡಾಕ್ಟರ್ ಆರ್ ಕೆ ಮುಖರ್ಜಿಯವರು ಹೇಳಿರುವಂತೆ ಭಾರತವು ಪಂಥಗಳು ಮತ್ತು ಪದ್ಧತಿಗಳು, ಮತಗಳು ಮತ್ತು ಸಂಸ್ಕೃತಿಗಳು, ನಂಬಿಕೆ ಮತ್ತು ಭಾಷೆಗಳು, ಜನಾಂಗೀಯ ಪ್ರಕಾರಗಳು, ಸಾಮಾಜಿಕ ವ್ಯ ವ್ಯವಸ್ಥೆಗಳನ್ನೊಳಗೊಂಡ ವಸ್ತು ಸಂಗ್ರಹಾಲಯವಾಗಿದೆ. ಇದಲ್ಲದೆ ನಿರ್ದಿಷ್ಟ ಸಮುದಾಯಗಳು ಮತ್ತು ಪ್ರಾಂತಗಳು ಕೂಡ ಸಾಂಸ್ಕೃತಿಕ ಅನನ್ಯತೆಯನ್ನು ಹೊಂದಿದೆ. ಇದರ ಒಂದು ವಿವರಣೆಯನ್ನು ನೋಡೋದಾದರೆ ನೋಡಿ, ಭಾರತದಲ್ಲಿ ಅನೇಕ ಸಾಂಸ್ಕೃತಿಕ ಜನಾಂಗೀಯ ವೈವಿಧ್ಯತೆಯನ್ನು ಕಾಣ್ಬೋದು. ಇಲ್ಲಿ ನಾವು ಕರ್ನಾಟಕದಲ್ಲಿ ಯಾವ ರೀತಿ ಉಡುಪನ್ನು ಹಾಕ್ತೀವಿ, ಅದೇ ರೀತಿ ಕಾಶ್ಮೀರದಲ್ಲಿ ಯಾವ ರೀತಿ ಉಡುಪನ್ನು ಹಾಕ್ತೀವಿ. ಉಡುಪಿಗೊಂದು ಉದಾಹರಣೆ ಸಿಕ್ತು, ಅಲ್ಲಿ ತುಂಬ ಚಳಿ ಇರುತ್ತೆ, ಉಡುಪನ್ನು ಬೇರೆ ರೀತಿ ಧರಿಸ್ತಾರೆ. ಮೌಲ್ಯಗಳು, ಅವರ ಮೌಲ್ಯಗಳೇ ಬೇರೆ, ಅವರ ಭಾವಗಳೇ ಬೇರೆ. ಇಲ್ಲಿ ಸಾಮಾಜಿಕ ನಿಯಮಗಳು, ಸಾಮಾಜಿಕ ನಿಯಮಗಳು ಬೇರೆ ಬೇರೆ ಇರ್ತಕ್ಕಂಥದ್ದು. ಸಾಮಾಜಿಕ ಧಾರ್ಮಿಕ ಪದ್ಧತಿ, ನಾವು ಪೂಜಾ ವಿಧಾನ ಮಾಡಿದರೆ ಅಲ್ಲಿ ಬೇರೆ, ಅಲ್ಲಿ ದೇವರಂತ ಒಂದು ಒಂದು ಪ್ರದೇಶದಲ್ಲಿ ದೇವರಿದೆ ಅಂತಂದರೆ ಇನ್ನೊಂದು ಪ್ರದೇಶದಲ್ಲಿ ದೇವರಿಲ್ಲ. ಅವರವ್ರ ಧಾರ್ಮಿಕ ಪದ್ಧತಿಗಳು. ಇಲ್ಲಿ ನಾವು ಪೂಜೆ ಮಾಡಿದರೆ ಅವರು ಪೂಜೆ ಮಾಡುವಂತಹ ಪದ್ಧತಿಗಳು ಬೇರೆ ಇರ್ತಕ್ಕಂಥದ್ದು. ಮತಾಚರಣೆಗಳು, ಮತವನ್ನು ಯಾವ ರೀತಿ ಆಚರಣೆ ಮಾಡೋದು, ಅವರ ಒಂದು ವ್ಯತ್ಯಾಸವನ್ನು ಕಾಣ್ಬೋದು. ಅದೇ ರೀತಿ ಆರ್ ಕೆ ಮುಖರ್ಜಿ ಅವರು ಏನು ಹೇಳ್ತಾರೆ ಅಂತಂದರೆ, ಭಾರತವು ಪಂಥಗಳು ಮತ್ತು ಪದ್ಧತಿಗಳು, ಮತಗಳು, ಸಂಸ್ಕೃತಿಗಳು, ನಂಬಿಕೆ, ಭಾಷೆಗಳು, ಜನಾಂಗೀಯ ಪ್ರಕಾರಗಳು, ಸಾಮಾಜಿಕ ವ್ಯತ್ಯಾಸಗಳನ್ನು ಒಳಗೊಂಡಿರ್ತಕ್ಕಂಥ ವಸ್ತು ಸಂಗ್ರಹಾಲಯವಾಗಿದೆ ಸಂಗ್ರಹಾಲಯವಾಗಿದೆ ಅಂತ ಹೇಳ್ತಾರೆ. ಇದಿಷ್ಟು ಈ ಒಂದು ಉತ್ತರ. ಇದಿಷ್ಟನ್ನು ನೀವು ಲೆಟರಲ್ಲಿ ಬರೀಬೇಕಾಗುತ್ತೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.